ಬೆಳೆ ನಷ್ಟದ ಪರಿಹಾರ ನೀಡುವಂತೆ ಆಗ್ರಹಿಸಿ ಇಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ರೈತರು ಸಾಕಷ್ಟು ಸಮಸ್ಯೆಗಳಿಗೆ ಒಳಗಾಗುತ್ತಿದ್ದಾರೆ. ತೊಗರಿ ಬೆಳೆಯ ದರ ಕಡಿಮೆ ಆಗಿದೆ, ಇದನ್ನು ಹೆಚ್ಚು ಮಾಡಬೇಕು ಮತ್ತು ಡಿಎಪಿ ರಸಗೊಬ್ಬರ 1350 ರೂಪಾಯಿಗೆ ಹೆಚ್ಚಾಗಿದೆ, ಇದನ್ನು ಸಹ ಕಡಿಮೆ ಮಾಡಿದ್ರೆ ರೈತರಿಗೆ ಸಹಾಯವಾಗುತ್ತದೆ. ಕಲಬುರಗಿ ಜಿಲ್ಲೆಯಲ್ಲಿ ಜನರಿಗೆ ಉದ್ಯೋಗ ಖಾತ್ರಿ ಯೋಜನೆಯ ಹಣ ಬಂದಿಲ್ಲ ಮತ್ತು ಬೆಳೆ ಪರಿಹಾರ ಕೂಡ ಬಂದಿಲ್ಲ. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ವತಿಯಿಂದ ಹಲವು ಬಾರಿ ಹೋರಾಟ ಮಾಡಿದ್ದು ಇಲ್ಲಿಯವರೆಗೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಇದನ್ನು ಕೂಡ ಸರ್ಕಾರ ಸ್ಪಂದಿಸಿಲ್ಲ. ಕಲಬುರಗಿ ಜಿಲ್ಲೆಯಲ್ಲಿ ರೈತರಿಗೆ ಸಾಕಷ್ಟು ಸಮಸ್ಯೆಗಳಿವೆ. ಇಲ್ಲಿಯವರೆಗೆ ಯಾವ ಅಧಿಕಾರಿಗಳು ಕೂಡ ಸ್ಪಂದನೆ ನೀಡುತ್ತಿಲ್ಲ. ಇದಕ್ಕಾಗಿ ಹೋರಾಟ ಕೂಡ ಮಾಡಿದ್ದೇವೆ. ಮುಂಬರುವ ದಿನಗಳಲ್ಲಿ ಆದಷ್ಟು ಬೇಗ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿದರೆ ಹೋದರೆ ಮುಂದಿನ ದಿನಗಳಲ್ಲಿ ಕಠಿಣವಾಗಿ ಹೋರಾಟ, ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಬೇಕೇ ಬೇಕು! ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಸಲ್ಲುತ್ತೇವೆ. ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ಬೇಕೇ ಬೇಕು!
ರೈತ ವಿರೋಧಿ ಸರ್ಕಾರ ಹೇಳಿ ಧಿಕ್ಕಾರ! ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಏನು ಕಲಬುರಗಿ ಒಳಗಡೆ ಆಗ್ತಿರುವಂತಹ ಅವ್ಯವಹಾರಗಳನ್ನು, ರೈತರಿಗೆ ಎಷ್ಟು ಅನ್ಯಾಯ ಮಾಡ್ತಿದ್ದಾರೆ ಅಂತೇಳಿ ಇವತ್ತು ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷ ಏನಂದರೆ, ಪ್ರತಿ ವರ್ಷ ಮಳೆಗಾಲದ ಟೈಮಲ್ಲಿ ರಸಗೊಬ್ಬರ ಇಲ್ಲಿ ಕರೆಕ್ಟಾದ ಟೈಮಿಗೆ ರೈತರಿಗೆ ಸಿಗದೇ ಇದ್ದದ್ದು. ಆದರೆ ದಿನಕ್ಕೊಂದು ರೇಟು, ವರ್ಷಕ್ಕೊಂದು ರೇಟನ್ನು ಮಾಡ್ತಿರುವಂಥದ್ದು. ಇವತ್ತೇನು ಈ DAP rate, urea ರೇಟನ್ನು ಜಾಸ್ತಿ ಮಾಡಿದ್ದಾರೆ. ರೈತ ಹೋಗಿ ಕೇಳಕ್ಕೆ ಹೋದರೆ ಈಗ ಗೊಬ್ಬರ ಇಲ್ಲ ಅಂತೇಳಿ ಮಾಡ್ತಿದ್ದಾರೆ. ಇದೆಲ್ಲ ಇವರಿಗೆ, ನಮ್ಮ ಸರ್ಕಾರಕ್ಕೆ ಛೀಮಾರಿ ಆಗ್ತೇವೆ ನಾವು ಇವತ್ತು. ನೋಡಿ, ಒಂದು ತೊಗರಿ ಬೆಳೆಯನ್ನು ಬೆಳೆದ್ರೆ ಇಲ್ಲಿ ತೊಗರಿ ಹೆಚ್ಚಾಗಿ ಬೆಳೀತಾರೆ. ತೊಗರಿ ಹೆಚ್ಚಾಗಿ ಬೆಳೆದ್ರೆ ತೊಗರಿಗೆ ನ್ಯಾಯವಾದ ರೇಟ್ ಇಲ್ಲ. ಒಂದು ಎಕರೆಗೆ 6ರಿಂದ 10 ಸಾವಿರ ರೂಪಾಯಿ ಖರ್ಚಾಗಿ ಕುಂಟೆಗಟ್ಟಲೆ ಖರ್ಚು ಮಾಡಿದ್ರೆ ಇವರು ಕೊಡುವಂಥದ್ದು ಬರೀ ಕ್ವಿಂಟಲಿಗೆ ಕೆ ಜಿಗೆ 100 ರೂಪಾಯಿ ಕೊಡಬೇಕು ಅಂತ ನಮ್ಮ ವಾದ. ಕೆ ಜಿಗೆ 200 ರೂಪಾಯಿ ಕೊಡಬೇಕು, 100 ರೂಪಾಯಿ ಕೊಡಬೇಕು ಅನ್ನೋ ನಮ್ಮ ವಾದ. ಯಾಕೆ ನೀವು ನಿಗದಿತವಾದ ಒಂದು ನಿಷ್ಠಾವಂತ ಒಂದು ಬೆಲೆಯನ್ನು ಕಟ್ಟಬಾರ್ದು ಇವರು ರೈತರಿಗೆ? ನಿಮ್ಗೆ ಇಷ್ಟ ಬಂದಂಗೆ ನೀವು ಗೊಬ್ಬರಗಳನ್ನ ಮಾಡ್ತೀರಿ, ನಿಮಗೆ ಇಷ್ಟ ಬಂದಂಗೆ ನೀವು ಬೆಳೆಗಳನ್ನು ಪರಿಹಾರ ಕೊಡ್ದಂಗೆ ನಿಮ್ಗೆ ಇಷ್ಟ ಬಂದಂಗೆ ಕೊಡ್ತೀರಿ. ಆದರೆ ಈ ಸಲ ನಾನೇನು ಹೇಳ್ತೀನಿ ಅಂದರೆ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ 136 ಸೀಟನ್ನು ತೊಗೊಂಡಿದ್ದೀರಿ. 2028 ಬಾರಿ ದಿನ ಇಲ್ಲ. ಇನ್ನೆರಡೇ ವರ್ಷ ಕಣ್ಣು ಮುಚ್ಕೊಂಡಿದ್ದೇವೆ. ಇದರಲ್ಲಿ ಸರ್ಕಾರ ಮುಂದೊಂದು ಸರ್ಕಾರ ಬಂದೇ ಬರುತ್ತೆ. ಆ ಸರ್ಕಾರ ಈ ನಿಮಗೆ ಬಿಜೆಪಿ ಸರ್ಕಾರಕ್ಕೆ ಯಾವ ಥರ 2023ಕ್ಕೆ ಪಾಠ ಕಲಿಸಿದ್ದೀವಿ, 28ಕ್ಕೂ ಕೂಡ ಇದೇ ರೈತರು ನಿಮಗೆ 135 ಸೀಟ್ ಕೊಟ್ಟವ್ರೆ. ನೀವು ಬರೀ 35 ಸೀಟ್ ಕೂಡ ತೊಗೊಳಕ್ಕಾಗೋದಿಲ್ಲ ಈಗ. ಯಾಕಂದರೆ ರೈತನನ್ನ ಕೈ ಹಿಡಿಬೇಕು ನೀವು. ರೈತನಿಗೆ ಗೊಬ್ಬರನೇ ಯಾವಾಗ ಸಿಗ್ತಾ ಇಲ್ಲ, ಬಿತ್ತನೆ ಬೀಜಗಳನ್ನ ಯಾಕೆ ಸಿಗ್ತಾ ಇಲ್ಲ, ಅವ್ನು ಬೆಳೆದು ತಂದು ಮಾರ್ಕೆಟಿಗೆ ತಂದರೆ ಅದಕ್ಕೂ ರೇಟ್ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಂದರೆ ನಾವೇನು ಮಾಡ್ಬೇಕು ಇವತ್ತು ರೈತರು? ಅದಕ್ಕೆ ಬೀದಿಗಿಳಿದು ಹೋರಾಟವನ್ನು ಮಾಡಿದ್ದೇವೆ. ಮಾನ್ಯ ಸರ್ಕಾರದವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಕೃಷಿ ಸಚಿವರಿಗೆ, ಪ್ರತಿಯೊಬ್ಬರಿಗೆ ಹೇಳ್ತೇವೆ. ಆಮೇಲೆ ಇನ್ನೊಂದು ಮೆಸ್ಕಾಂ ಮಿನಿಸ್ಟ್ರಿಗೆ ಹೇಳ್ತೇವೆ, ತಾವು ದಯಮಾಡಿ ಈ ಭಾಗದ ಏನು ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಬಿದರು, ಇಲ್ಲೆಲ್ಲ ಭಾಗಗಳಲ್ಲಿ ನೀವು ಸುಮಾರು ಒಂದು 12 ಗಂಟೆ ಕರೆಂಟನ್ನು ಕೊಡಬೇಕು ಅಂತೇಳಿ ನಮ್ಮ
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburagi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.